ರಮಣ ಆಪ ಫೋನ್.
ಬೈರತಿ ಸುರೇಶ್ ಅಣ್ಣನ್ಗೆ.
ನಗರ ಸಾರಿಗೆ
ಹಿಂದೆ ಎಲ್ಲ ಪ್ರಾರಂಭ ಮಾಡಿ ಹಿಂದೆ ಎಲ್ಲ ಇದು ನಿಂತು ಹೋಗಿದೆ.
ಒಳಗಡೆನೆ
ನಮ್ಮ ಸಿಟಿ 5 ಕಿಲೋಮೀಟರ್ಸ್
ಉಪಯೋಗ ಆಗ್ತದೆ ಅನ್ಸುತ್ತೆ. ಉಪಯೋಗ ಆಗ್ತದೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ನಾನು ಶೂ ಬಿಚ್ಚಕ್ಕಾಗಲ್ಲ ನನ್ಗೆ, ಕಾಲು ಇದಾಗ್ಬಿಟ್ಟೈತೆ ಹಂಗೆ.
ಸರ್, ಈ ಕಡೆ ನೋಡಿ.
ಚಂದನೆ ನೋಡ್ತಾರೆ.
ಇದೀವ್ರಿ ಅದನ್ನೇ.
ಡೆಂಟಲ್ಲಿ ಕೊಟ್ಟಿದ್ದಾರೆ, ಅದು ಪ್ಲಾನ್ ಎಲ್ಲ ಆಗಿದೆ.
5 ಕೋಟಿ ಸಾಲಲ್ವಾ? ಬಸ್ ಸ್ಟ್ಯಾಂಡ್ ಎಷ್ಟು ಕೋಟಿ ಖರ್ಚು ಮಾಡ್ತಾರೆ? MLA ಮಾಡ್ತಾ ಇಲ್ರಿ, MLA ಗೊತ್ತಿಲ್ವಾ ಏನ್ ಮಾಡ್ಬೇಕು ಅಂತ?
ಡೆಂಟಲ್ಲಿ.
ಸರ್, ಅಪ್ಲೋಡ್ ಆಗಿದೆ sir. Sir, last year upload ಆಗಿದೆ ಸರ್.
ಸಿಟಿನಲ್ಲಿ.
ಕೋಲಾರ
ಸಿಟಿ ನಗರ.
ಕೋಲಾರ ನಗರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವು ನಗರ ಸಾರಿಗೆಯನ್ನು ಶುರು ಮಾಡಿದ್ದೀವಿ. ಕಳೆದ 2 ಬಾರಿ ಮಾಡಿದರು, ಮತ್ತೆ ನಿಲ್ಲಿಸಿದ್ರು ಅಂತ ಹೇಳ್ತಾ ಇದ್ರು. ಕಳೆದ 2 ಬಾರಿ ಮೋಸ್ಟ್ಲಿ ಅದು ಬಿಸ್ನೆಸ್ ಆಗಿಲ್ಲ, ಕರೆಕ್ಟಾಗಿ ಸ್ಪಂದನೆ ಸಿಕ್ಕಿಲ್ಲ ಅಂದರೆ ನಿಲ್ಲಿಸಬೇಕಾಗ್ತದೆ. ಮತ್ತೆ ಶುರು ಮಾಡಿರಿ ಅಂತ ಎಲ್ಲರದ್ದು ಬೇಡಿಕೆ ಇತ್ತು, ಅದ್ರ ಪ್ರಕಾರ ಶುರು ಮಾಡಿದ್ದೀವಿ. ಇದೆಲ್ಲ ಪ್ರಯೋಗಗಳು ಅಷ್ಟೇನೆ. ವರ್ಕೌಟ್ ಆಗಿ ಜನಗಳು ಓಡಾಡಿದ್ರೆ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ, ಓಡಾಡಿಲ್ಲ ಅಂದರೆ ನಿಲ್ಲಿಸಬೇಕಾಗ್ತದೆ, ನಿಮಗೆ ಗೊತ್ತು. ಮತ್ತು ಲಾಸಲ್ಲಿ ಇಬ್ಬರು ಮೂವರು ಬಸ್ ಓಡ್ಸೋಕ್ಕೆ ಬರೋಲ್ಲ, ಮತ್ತೆ ಟ್ರಯಲ್ ಮಾಡ್ತವ್ರೆ. ಈ ಸರಿ ಸಕ್ಸಸ್ ಆಗ್ತದೆ ಅನ್ನಿಸ್ತದೆ. ಸಕ್ಸಸ್ ಆದರೆ ಕಂಟಿನ್ಯೂಸ್ ಆಗಿರ್ತದೆ, ಸಪೋಸ್ ಆಗಿಲ್ಲ ಅಂದರೆ ನಿಲ್ಲಿಸ್ತೀವಿ ಅಷ್ಟೇ.
ಇವರು ಆಟೋ ಚಾಲಕರು ನಮಗೂ ಲಾಸ್ ಆಗ್ತಾ ಇದೆ ಅಂತ ಹೇಳ್ತಾರೆ ಸರ್ ಅವರು.
ನೋಡ್ರಿ, ನಗರ ಸಾರಿಗೆ ಬಸ್ಸಲ್ಲಿ ಹೋಗೋರು ಬಸ್ಸಲ್ಲಿ ಹೋಗ್ತಾರೆ, ಆಟೋಲ್ಲಿ ಹೋಗೋರು ಆಟೋಲ್ಲಿ ಹೋಗ್ತಾರೆ. ಅದನ್ನ ಎರಡನ್ನೂ ನಾವು ಕಂಪೇರ್ ಮಾಡೋಕ್ಕಾಗ್ತದಾ? ಈ ಬೆಂಗಳೂರಲ್ಲಿ BMTC ಓಡ್ತೈತೆ, ಅಲ್ಲಿ ಪಾಪ ಆಟೋ ಚಾಲಕರು ಇದ್ದಾರೆ. ಆಟೋ ಚಾಲಕರು ಪಾಪ ಕಷ್ಟ ಆಗ್ತದೆ ಅಂತೇಳಿ ನಾವು ಬಸ್ ನಿಲ್ಸೋಕ್ಕಾಗಲ್ಲ, ಅಥವಾ ಬಸ್ ಓಡಿಸ್ತವ್ರೆ ಅಂತೇಳಿ ಆಟೋ ಚಾಲಕರು ಪಾಪ ಅವ್ರಿಗೂ ಲಾಸ್ ಮಾಡೋಕೆ ನಮ್ಗೇನು ಇಷ್ಟ ಇಲ್ಲ. ಬಟ್ ಸರ್ಕಾರ ಇರೋದು ಸಾರ್ವಜನಿಕರ ಸೇವೆ ಮಾಡೋಕ್ಕೋಸ್ಕರ. ಸರ್ಕಾರದ ವತಿಯಿಂದ ಏನೇನು ನಾವು ಅನುಕೂಲ ಆಗ್ತದೆ ಅದು ಮಾಡಲೇಬೇಕಾಗ್ತದೆ.
ಸರ್, ಕ್ಯಾಬಿನೆಟ್ ಸಭೆ ಇದೆ ಜುಲೈ 2ಕ್ಕೆ. ನಮ್ಮ ಕೋಲಾರ ಜಿಲ್ಲೆಗೆ ಏನಾದ್ರು ಸಿಗ್ಬೋದಾ ಸರ್?
ಕೋಲಾರ ಜಿಲ್ಲೆಗೆ ಭಾಳಷ್ಟು ಪ್ರಪೋಸಲ್ಸ್ ಕೊಟ್ಟಿದ್ದೀವಿ, ಒಳ್ಳೇದಾಗ್ತದೆ ಕೋಲಾರ ಜಿಲ್ಲೆಗೆ.
APMC.
ಮುಖ್ಯಮಂತ್ರಿಗಳ ಹತ್ರ ಹೇಳಿದ್ದೀವಿ, ನೀವು ಹೇಳಿದ APMC, ನಮ್ಮ ರಿಂಗ್ ರೋಡು, ಮತ್ತು ನಮ್ಮ ನರಸಾಪುರದಲ್ಲಿ ಒಂದು ಪೊಲೀಸ್ ಸ್ಟೇಷನ್ನು, ಇದೆಲ್ಲ ನಮ್ಮದು ಪ್ರಾಜೆಕ್ಟ್ಸಲ್ಲಿ ಹಾಕಿ ಕೊಟ್ಟಿದ್ದೀವಿ ಕೋಲಾರ ಜಿಲ್ಲೆಗೆ. ಮತ್ತು ನಮ್ಮ ಎತ್ತಿನೊಳೆದು ಮೆಡಿಕಲ್ ಕಾಲೇಜ್ ನೆಕ್ಸ್ಟ್ ಮಾಡ್ತೀವಿ ಅಂತ ಹೇಳೋರಣ.
KC valley.
ಆಮೇಲೆ ಒಂದು 100 ಕೋಟಿ ವೆಚ್ಚದಲ್ಲಿ ಅಂತರ್ಗಂಗೆಯಿಂದ ಕೋಲಾರಮ್ಮನ ಕೆರೆ ತನಕ ಸ್ಟಾಮ್ ವಾಟರ್ ಡ್ರೈನು ಅದು ಆಲ್ರೆಡಿ ಒಪ್ಕೊಂಡಿದ್ದಾರೆ, 100 ಕ್ರೋರ್ಸ್ ಕೊಡ್ತೀವಿ ಅಂತ. ಈ ಥರ ಹಲವಾರು ಯೋಜನೆಗಳು ಇದ್ದಾವೆ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸದೃಢವಾಗಿದೆ, ಹಣದ ಕೊರತೆ ಇಲ್ಲ ನಮಗೆ. ನಾವು ಖರ್ಚು ಮಾಡಿದ್ರೆ ಯಾರೂ ಬೇಡ ಅಂತ ಹೇಳಲ್ಲ. ಸೊ ಏನೇನು ಫೆಸಿಲಿಟಿ ಆಗ್ತದೆ.